ನಮ್ಮ ಲಕ್ಷ್ಮಿ ಮಾತಾಡೋದು.
ಏನ್ ಮಾತಾಡಿದ್ರಿಪ್ಪ?
ಹಾಡಿನೊಳಗ.
ಏನ್ ಮಾತಾಡ್ಯಾರ?
ಹಾಡ ಹಾಡುದು ಜಾನಪದ.
ಯಾವಾಗ ಹಾಡ್ಯಾರ?
ಇನ್ನ ಮುಂದೆ ಮಾತಾಡ್ತಾರ.
ಹಾ ಹಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕಟ್ಟಿ ಬಡಿತಾರ.
ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡ ಸಂಸಾರ, ನೆಟ್ಟಗ ಮಾಡಕ್ಕೆ ಸಂಸಾರ ಯಾರು?
ಏನ ಭೂತಾಳಿ ಮಾಸ್ತರ್ನೋ?
ಏನ್ ಲಕ್ಷ್ಮಿ ಮೇಡಮ್ನೋ?
ಹುಟ್ಟಿದ ಊರ ಬಿಟ್ಟು ಕೊಟ್ಟ ಮನೆಗೆ ಹೋದ್ರ ಕೊಟ್ಟ ಮನ್ಯಾಗ ನೆಟ್ಟಗ ಮಾಡಿ ಸಂಸಾರ ಅಂದ್ರೆ ನಾ ಮಾಡ್ಬೇಕೇನು ಮತ್ತೆ ಯಾರು ಮಾಡ್ಬೇಕು ನನಗ್ ತಿಳಿಯಲಾಗ್ಯದ.
ಹುಟ್ಟಿದ ಊರಿಗೆ ಹೋದ್ರೆ ಕಟ್ಟಿ ಬಿಡಂತ ಕೆಲಸ ಏನ್ ಮಾಡಿದ್ರವ್ವ ನೀವು?
ಅಲ್ಲ ಬಾಯಿ, ಜಾನಪದ ಹಾಡ್ರಿ ಬ್ಯಾಡನಲ್ಲ.
ಇಲ್ಲ ಇಲ್ಲ, ದಾರಿ ಇರ್ತದ ದಾರಿ.
ಜಾನಪದ ಹೆಂಗ ಹಾಡ್ಬೇಕು, ಯಾ ಜಾನಪದ ಹಾಡ್ಬೇಕನ್ನೋದು ನಿಮ್ಮ ತಿಳಿಯಾಗ
ಇರ್ಬೇಕು ಮೊದಲ.
ತಿಳಿ ಬಿಡಗಡಿಸದೇನಂತಿ ನಾ ನಿಮ್ಗ.
ಹೆಣ್ಮಕ್ಳು ಹಾಡೋದು ಹೆಣ್ಮಕ್ಳು ಹಾಡಬೇಕು, ಗಣಮಕ್ಳು ಹಾಡೋದು ಗಣಮಕ್ಳು ಹಾಡಬೇಕು.
ಮಗ್ಗಲಕ್ಕೆ ಯಾರು ಅನ್ನಂತದ್ರ ತಿಳ್ಕೋಬೇಕು.
ಆಹಾ.
ಹೌದು, ಇರ್ಲಿ.
ಸಾವ್ಕಾಸ್.
ನೋಡು, ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಮನಗಂಡ ಹುರುಪಿಲಿ.
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿದ್ದರ ಪೀಲೆ.
ಆಕಿ ಹೇಳಕ್ಕಾರ ಯಾರತ್ ನಾ ಅಂತೀನಿ.
ಹೌದು.
ಅದೇ ಕಂಪನಿನೇ ಹೇಳುವುದು.
ಅದು ಬ್ಯಾಳು ಬಾಳು ಬೆಳಗುಂದಿ ಹಾಡನ ಬಾಯಿ.
ಹೌದ್.
ಅದು ಹೆಣ್ಮಗಳು ಹಾಡಿದ್ದಲ್ಲ, ಗಣಮಗ ಹಾಡಿದದು. ನಾ ಹಾಡ್ತೀನಿ ಕೇಳು. ನಮಗ ಫಸ್ಟ್ ಕಾರ್ಯಕ್ರಮ ಕೊಡು ಮುಂದೆ ಒಂದು ಮಾತು ಹೇಳ್ತಮ್ಮ.
ಏನ್ ಹೇಳ್ಯಾರಿಪ್ಪ ಮಾತ?
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ ಅಂತ ಹಾಡ್ಬೇಕತ್ತ.
ಎಲ್ಲಿ ಹೋಗ್ಯದಪ್ಪ ಪಾರಿವಾಳ?
ಪ್ರೀತಿ ಪಾರಿವಾಳ ಏನ್ ಅವ್ರದ್ದು ಹಾರಿ ಹೋಗ್ಯದು, ಯಾರ್ದು ಹಾರಿ ಹೋಗ್ಯದ ಯಾರಿಗೂ
ಇಲ್ಲ.
ಹಾ.
ಸುಮಾರು ಹಾಡಿದೆ ಹಾಡುದು ಈಗ.
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ, ಮರಿಯಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ, ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ. ಹೋ, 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 ಹೋ. ಯಾಕಂದ್ರ ಅವ್ರ ಹಾಡಂದ್ರೆ ಹಾಡ್ಬೇಕಾಗ್ಯದ ಇದು.
ಇರ್ಲಿ, ಅದಕ್ಕೆ ಇರ್ಲಿ.
ಇರ್ಲಿ. ಮತ್ತ ಬಾಯಿ ಹಾಡ್ತಾ ತಮ್ಮ, ಬಾರಿ ಬಾರಿ ಜಾನಪದ ಹಾಡ್ತಾಳ.
ಏ ಜಾನಪದ ಹಾಡ ಪ್ರತಿ ಬಹಳ ಹುಷಾರದಾರ ಇವರು.
ಜಾನಪದ ಹಾಡ್ರಿ ಬ್ಯಾಡನಲ್ಲ. ನಿಮಗಂದ್ ಏನ್ ಹೇಳದಪ್ಪ ಅಂದ್ರ, ಲೇಡೀಸ್ ಹಾಡುವಂತ ಜಾನಪದ ಅಟ್ಟೆ ಹಾಡ್ರಿ.
ಹೌದು, ಅಂದ್ರೆ ನಿಮ್ಗೆ ಬೆಲೆ ಸಿಗ್ತದ.
ಹೆಂಗಾಗ್ತದ ಮಾತು ಗೊತ್ತನು?
ಹೆಂಗ ಕಳಿಸ್ರ?
ಒಂದ್ ಊರೊಳಗೆ ಏನಾಗಿತ್ತಪ್ಪ ಅಂದ್ರ, ರಾಜ್ಯಸಭೆ ಕಲ್ತಿತ್ತು ತಮ್ಮ.
ಏನಾಗಿತ್ರಿ?
ಆ ರಾಜ್ಯಸಭೆದೊಳಗೆ ಏನಾಗಿತ್ರಿಪ್ಪ?
ರಾಜ್ಯಸಭೆ ಕಲ್ತಿತ್ತು. ತಂದೆ ಕೇಳನತ್ತ.
ಯಾರಿಗೆ?
ಮಗಳಿಗೆ.
ಆಹಾ, ಏನಂತ ಕೇಳಿದ್ರಿ?
ಬಾಯಿ, ನಿನಗ ಎಂತ ವರ ಬೇಕು ಹೇಳು, ಅಂತ ವರನ ನಿನ್ನ ಹುಡುಕ್ಯಾಡಿ ತಂದು ನಿನಗ ಮಾಡಿ ಕೊಡ್ತೀನಿ. ಏನ್ ಬಾಬಾ?
ಯಾರೋ ರಾಜ ಹೇಳ ಮಗಳಿಗೆ.
ದಮ್ ದಮ್.
ಪರ್ಗಳು ಆಯ್ತ್ರಿ. ಸಂಗೊಳ್ಳಿ ರಾಯಣ್ಣ ಪದವನ್ನು ಹಾಡ್ಬೇಕು ನಮ್ ಕೆಳಗದ.
ಹಾಡು. ಹಾಡೋಣ, ಮುಂದಿನ ಸಂದಿಗೆ ಹಾಡೋಣ.
ಸಂಗೊಳ್ಳಿ ರಾಯಣ್ಣ ಒಂದಕ್ಕೆ ಡೋಕಕ್ಕ ಎರಡು ಹಾಡೋಣ, ಎರಡು.
ನೀ ಎಟ್ಟ ಪುಟ್ಟ ಇದೆಯಲ್ಲ, ಅದ್ರ ಡಬಲ ಪುಟ್ಟ ನಾ ಸಂಗೊಳ್ಳಿ ರಾಯಣ್ಣನ ಮೇಲೆ ಇದ್ದೀನಿ ಕಾಕ. ಮುಂದಿನ ಸಂದಿಗೆ.
ಸಂಗೊಳ್ಳಿ ರಾಯಣ್ಣದ ಹಾಡೋದೈತಿ.
ಹಾ.
ಹಾ, ಸಂಗೊಳ್ಳಿ ರಾಯಣ್ಣದ ಹಾಡೇ ಹೊಕ್ಕೇವು.
ಹೌದೌದು. ಎಲ್ಲವರು ಜಗದಾಗ ಯಾರಿಲ್ಲ, ಎಳೆತಂದ ಭಗವಂತ. ಇಳಿದ್ರ ನಿಲ್ಲವರು ಜಗದಾಗ ಯಾರಿಲ್ಲ, ಎಳೆತಂದ ಭಗವಂತ. ಸುತ್ತಾರ ದಾರಿ ಇವ ಪಾತಾರ ದಾರಿ, ನಾವು ಹೋಗಬೇಕು ಬಂದಂಗು ಹೊತ್ತ, ಹೋಗಬೇಕು ಬಂದಂಗು ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬುರುತ್ತ. ಎರಡು ಮಕ್ಕಳಿಗೆ ಎದಿಗೆ ಹಚ್ಚುಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಇಲ್ಲಿದ್ರಲ್ಲಿಲ್ಲವರು ಜಗದಾಗ ಯಾರಿಲ್ಲ, ಎಳತಂದ ಭಗವಂತ. ಇಲ್ಲಿದ್ರಲ್ಲಿಲ್ಲವರು ಜಗದಾಗ ಯಾರಿಲ್ಲ, ಎಳತಂದ ಭಗವಂತ. ಸುತ್ತಾರ ದಾರಿ ಅವ ಪಾತಾರ ದಾರಿ, ನಾವು
ಹೋಗಬೇಕು ಬಂದಂಗ ಹೊತ್ತ,
ಹೋಗಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಎರಡು ಮಕ್ಕಳ ಎದಿಗೆ ಹಚ್ಚೆ ಪಟ್ಟಾಳ ತುಟಿಗೆ ಮೊತ್ತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ, ಇಲ್ಲೇ ಗಳವರು ಹೊತ್ತ. ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ, ಇಲ್ಲೇ ಗಳವರು ಹೊತ್ತ.
ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ?
ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ?
ನೋವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು ಬರಲಂತ.
ಮೆಲ್ಲಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು ಬರಲಂತ.
ಅಣ್ಣ ತಮ್ಮರು ಅಡವ್ಯಾಗ ಮಾತಾಡಿ ಬಂದರ್ ಸಂಜಿ ಹೊತ್ತ, ಬಂದರ್ ಸಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ನಿಲ್ಲವರು ಜಗದಾಗ ಯಾರಿಲ್ಲ, ಎಳತಲ್ಲ ಭಗವಂತ. ನಿಲ್ಲವರು ಜಗದಾಗ ಯಾರಿಲ್ಲ, ಎಳತಲ್ಲ ಭಗವಂತ. ಸುತ್ತಾರ ದಾರಿಯವ ಪಾತಾರ ದಾರಿ, ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳ ಎದಿಗೆ ಹಾಕಿಕೊಂಡು ಪಟ್ಟಾಳ ತುಟಿಗೆ ಮೊತ್ತ.
ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳದುಕ್ಕ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ, ಇಲ್ಲೇ ಗಳ್ಳರು ಹೊತ್ತ. ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡೋದು ಏನಂತ?
ಹಳ್ಳಕ್ಕ ಮೇವಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ?
ನೋವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು ಬರಲಂತ.
ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು ಬರಲಂತ.
ಅಣ್ಣ ತಮ್ಮರು ಕೂಡಿ ಅಡವ್ಯಾಗ ಮಾತಾಡಿ ಬಂದರ್ ಚಂಜಿ ಹೊತ್ತ, ಬಂದರ್ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎತ್ತಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ. ಇದು
ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಲ್ಲ ಭಗವಂತ.
ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಂದ ಭಗವಂತ. ಸೂತಾರದಾರಿ ಅವ ಪಾತಾಳದಾರಿ ಅವ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳಿಗೆ ಎದಿಗೆ ಹಾಕೊಂಡ ಕೊಟ್ಟಾಳ ತುಟಿಗೆ ಮೊತ್ತ.
ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ಕನಬಾಯಿನ ಕರಿ ಅಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಗುಬುತ್ತ. ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ಕನಬಾಯಿನ ಕರಿ ಅಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಬಿಗುತ್ತ. ಹರಿಯಾಣದಾಗ ಹೈರಾಣದ ಮಕ್ಕಳಿಗೆ ಬ್ಯಾಡಂತ.
ಹರಿಯಾಣದಾಗ ಹೈರಾಣದ ಮಕ್ಕಳಿಗೆ ಬ್ಯಾಡಂತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಮಾಳಿಂಗರಾಯ ಅರ್ನಿದ್ದಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬರೋತ. ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಪಟ್ಟಾಳ ತುಟಿಗೆ ಮೊತ್ತ.
ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಲ್ಲ ಭಗವಂತ. ಹಿರಿಯರ ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಂದ ಭಗವಂತ. ಸುತಾರದಾರಿ ಅವ ಪಾತಾರದಾರಿ ಅವ ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮರೋತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಪಟ್ಟಾಳ ತುಟಿಗೆ ಮೊತ್ತ.
ಜಕ್ಕಪ್ಪ ಮಾಳಪ್ಪ ಮನೆಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗುತ್ತ. ಊರ ಮಂದಿ ಎಲ್ಲ ಹಾ ಊರ ಸಮೀಪ ನಾವು ಹೋಗಿ ಬರುವತನ ಮಾತ ಇರಲಿ ಗುಬುತ್ತ.
ಜಕ್ಕಪ್ಪ ಮಾಳಪ್ಪಗ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗುತ್ತ. ಊರ ಸೀಮಿ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ. ದೊಡ್ಡಿಯ ಬಾಗಿಲ ತಗಲ ಬಿಟ್ಟರೋ ಧೂಳ ಹಾರಿತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಧೂಳ ಹಾರಿತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಹೊಟ್ಟ ಮೇವು ನೀರ ಹುಡುಕೂತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಹೊಟ್ಟ ಮೇವು ನೀರ ಹುಡುಕೂತ.
ನಮ್ಮ ಲಕ್ಷ್ಮಿ ಜಾನಪದ ಹಾಡತಮ್ಮ.
ಏನ್ ಹಾಡದ್ರಿಪ್ಪ ಲಕ್ಷ್ಮಿ ಜಾನಪದ?
ಯಾಕಂದ್ರ ತಳಗಿಟ್ರೆ ತಗದು ಚಲೋ ಆಗಿತ್ತು.
ಒಂದ್ ಜರ ಕುಂಟ್ಯಾಡ್ಲಕ್ಕಿತ್ತದ.
ಇಲ್ಲಿ ಹೆಂಗಾಗ್ಯದಪ್ಪ ಅಂದ್ರ ಹಗ್ಗ ಕಟ್ಟದಂಗ ಆಗ್ಯದ.
ಹೌದು ಹೌದು.
ಇರ್ಲಿ.
ಆಹಾ.
ನಮ್ಮ ಲಕ್ಷ್ಮಿ ಮಾತಾಡೋದು
ಏನ್ ಮಾತಾಡಿದ್ರಿಪ್ಪ ಏನ್ ಮಾತಾಡ್ಯಾರ?
ಹಾಡಿನೊಳಗ? ಹಾಡ ಹಾಡುದು ಜಾನಪದ.
ಯಾವಾಗ ಹಾಡ್ಯಾರ?
ಇನ್ನ ಮುಂದೆ ಮಾತಾಡ್ತಾರ.
ಆಹಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹಾ, ಕಟ್ಟಿ ಬಡಿತಾರ.
ಕೊಟ್ಟ ಮನಿಯಾಗ ಹೋಗಿ ನೆಟ್ಟಗ ಮಾಡ ಸಂಸಾರ, ನೆಟ್ಟಗ ಮಾಡಕ್ಕೆ ಸಂಸಾರ ಯಾರು?
ಏನ ಭೂತಾಳಿ ಮಾಸ್ತರ್ನೋ
ಏನ್ ಲಕ್ಷ್ಮಿ ಮೇಡಮ್ನೋ?
ಹಾ.
ಹುಟ್ಟಿದ ಊರ ಬಿಟ್ಟು ಕೊಟ್ಟ ಮನಿಗೆ ಹೋದ್ರ ಕೊಟ್ಟ ಮನ್ಯಾಗ ನೆಟ್ಟಗ ಮಾಡಿ ಸಂಸಾರ ಅಂದ್ರೆ ನಾ ಮಾಡ್ಬೇಕೇನು ಮತ್ತೆ ಯಾರು ಮಾಡ್ಬೇಕು ನನಗ್ ತಿಳಿಯಲಾಗ್ಯದ.
ಆಹಾ.
ಹುಟ್ಟಿದ ಊರಿಗೆ ಹೋದ್ರೆ ಕಟ್ಟಿ ಬಿಡಂತ ಕೆಲಸ ಏನ್ ಮಾಡಿದ್ರವ ನೀವು?
ಅಲ್ಲ ಬಾಯಿ, ಜಾನಪದ ಹಾಡ್ರಿ ಬ್ಯಾಡನಲ್ಲ.
ಇಲ್ಲ ಇಲ್ಲ, ದಾರಿ ಇರ್ತದ ದಾರಿ.
ಜಾನಪದ ಹೆಂಗ ಹಾಡ್ಬೇಕು, ಯಾ ಜಾನಪದ ಹಾಡ್ಬೇಕನ್ನೋದು ನಿಮ್ಮ ತಿಳಿಯಾಗ
ಇರ್ಬೇಕು ಮೊದಲ.
ತಿಳಿ ಬಿಡಗಡಿಸದೇನಂತಿ ನಾ ನಿಮ್ಗ.
ಹೆಣ್ಮಕ್ಳು ಆಡೋದು ಹೆಣ್ಮಕ್ಳು ಹಾಡಬೇಕು, ಗಣಮಕ್ಳು ಆಡೋದು ಗಣಮಕ್ಳು ಹಾಡಬೇಕು.
ಮಗ್ಗಲಿಕ್ಕೆ ಯಾರು ಅನ್ನಂತದ್ರ ತಿಳ್ಕೋಬೇಕು.
ಆಹಾ.
ಹಾ
ಹೌದು, ಇರ್ಲಿ.
ಸಾವ್ಕಾಸ್.
ನೋಡು, ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಮನಗಂಡ ಹುರುಪಿಲಿ.
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿದ್ದರ ಪೀಲೆ.
ಆಕಿ ಹೇಳಕ್ಯಾರ ಯಾರತ್ ನಾ ಅಂತೀನಿ.
ಹೌದು,
ಅದೇ ಕಂಪನಿನೇ ಹೇಳುವುದು.
ಅದು ಬ್ಯಾಳು ಬಾಳು ಬೆಳಗುಂದಿ ಹಾಡನ ಬಾಯಿ.
ಹೌದ್.
ಅದು ಹೆಣ್ಮಗಳು ಹಾಡಿದ್ದಲ್ಲ, ಗಣಮಗ ಹಾಡಿದದು. ನಾ ಹಾಡ್ತೀನಿ ಕೇಳು.
ಆಹಾ, ಹಾಡ್ರಿಪ್ಪ.
ಹೇ ಮನಗಂಡ ಮಂದ್ಯಾಗ ಮನಗಂಡ ಮದುವೆದಿ ಮನಗಂಡ ಹುರುಪಿಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತ್ತಿದರ ಪೀಲೆ.
ವಲ್ಲದ ಬರ್ಣ.
ಏ ವಲ್ಲಾದ ಬರನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ. ಕೂಡಿದ ಪ್ರೀತಿ ಹೊಳ್ಳಿ ಕೂಡದಂಗ ಕೊಯ್ದೊಗದಿ ಕುರುಪೀಲೆ. ಏ ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಏ ಸೋಡುತ್ತಿ ನನ್ನ ಮ್ಯಾಲ ಸತ್ತಲ್ಲ ನಿನ್ನ ಮ್ಯಾಲ ಇರು ನೀನು ಚಂದಂಗ. ಮರ್ಯಾದೆ ಕಳೆಯಾಕ ಕುಂತಾರ ನನಗೆಲ್ಲ ಬಾಳೊತ್ತಿನ ದಗದ ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಭಗವಂತ ಹಿರಿಯರನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಂದ ಭಗವಂತ. ಸುತ್ತಾರ ದಾರಿಯವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಮರುತ. ಎರಡು ಮಕ್ಕಳಿಗೆ ಎದಿಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ. ಮಾಳಿಂಗರಾಯ ಜಡಿಯಲ್ಲ ಜಾಡಿಸಿ ಚಟ್ ಚಟ್ಟ ಚೀರುತ್ತ. ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ. ಮಾಳಿಂಗರಾಯ ಜಡಿಯಲ್ಲ ಜಾಡಿಸಿ ಚಟ್ ಚಟ್ಟ ಚೀರುತ್ತ. ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ. ತಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿಲಿ ಹೊಲಂಗ ರಗತ.
ತಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿಲಿ ಹೊಲಂಗ ರಗತ.
ಹಡಲಕ್ಕಿ ನಾಯಿದ್ರ ಬಡಲಕ್ಕಿ ನೈಲಿ ಮಕ್ಕಳಿಗೆ ನೋಡಂತ.
ಹಡಲಕ್ಕಿ ನಾಯಿದ್ರ ಬಡಲಕ್ಕಿ ತಂಗಿನಿ ಮಕ್ಕಳಿಗೆ ನೋಡಂತ.
ಮಾಳಿಂಗರಾಯಾಗ ಕುಂಚಿಗೆ ಕಟ್ಟಿ ಕಳಿಸ್ಯಾಳ ಹೋಗ್ರಿ ಅಂತ,
ಕಳಿಸ್ಯಾಳ ಹೋಗ್ರಿ ಅಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಅಂಬರೋತ. ಎರಡು ಮಕ್ಕಳಿಗೆ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ. ಭಗವಂತ.
ತಂದ ಭಗವಂತ. ಸುತ್ತಾರ ದಾರಿಯವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳಿಗೆ ಎದಿಗೆ ಹಾಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಏ ಮಾಳಿಂಗರಾಯ ಜಡಿಯಲ್ಲ ಚಾಡಸಿ ಚಟ್ ಚಟ್ಟ ಚೀರೂತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಹೊಡೆದ ಹೊಯ್ತ. ಕಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿನ ಹೊಲಂಗ ರಗತ.
ಕಕ್ಕಿಗೆ ಬಿದ್ದು ಗೋಳಾಡಿ ಅಳತಾರ ಕಣ್ಣಿನ ಹೊರಂಗ ರಗತ.
ಹಡದಕ್ಕಿ ನೀ ಎದುರ ಪಡದಕ್ಕಿ ತಂಗಿ ನೀ ಮಕ್ಕಳಿಗೆ ನೋಡಂತ.
ಹಡದಕ್ಕಿ ನಾ ಎದುರ ಪಡದಕ್ಕಿ ತಂಗಿ ನೀ ಮಕ್ಕಳಿಗೆ ನೋಡಂತ.
ಮಾಳಿಂಗರಾಯಾಗ ಕುಂಚಿಗೆ ಕಟ್ಟಿ ಕಳಿಸ್ಯಾಳ ಹೋಗ್ರಂತ,
ಕಳ್ಸ್ಯಾಳ ಹೋಗ್ರಂತ.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬರೂತ. ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇಲ್ಲವರು ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ. ಇಲ್ಲವರು ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ. ಸುತ್ತಾರ ದಾರಿಯವ ಪಾತಾರ ದಾರಿಯ ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅವತಾಳ ಮರೋತ. ಎರಡು ಮಕ್ಕಳನ್ನ ಎದಿಗೆ ಹಾಕಿಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಹೌದು.
ನಮಗ ಫಸ್ಟ್ ಕಾರ್ಯಕ್ರಮ ಕೊಡು ಮುಂದೆ ಒಂದು ಮಾತು ಹೇಳ್ತಮ್ಮ.
ಏನ್ ಹೇಳ್ಯಾರಿಪ್ಪ ಮಾತ?
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ ಅಂತ ಹಾಡ್ಬೇಕತ್ತ.
ಹಾ, ಎಲ್ಲಿ ಹೋಗ್ಯದಪ್ಪ ಪಾರಿವಾಳ?
ಪ್ರೀತಿ ಪಾರಿವಾಳ ಅವ್ರದ್ದು ಹಾರಿ ಹೋಗ್ಯದ, ಯಾರ್ದು ಹಾರಿ ಹೋಗ್ಯದ ಯಾರಿಗೂ
ಇಲ್ಲ.
ಹಾ.
ಸುಮಾರು ಹಾಡಿದ್ದೆ ಹಾಡುದು ಈಗ.
ಪ್ರೀತಿಯ ಪರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ. ಮರಿಯಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಪ್ರೀತಿಯ ಪರಿವಾಳ ಹರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ.
ಯಾಕಂದ್ರ ಅವ್ರ ಹಾಡಂದ್ರೆ ಹಾಡ್ಬೇಕಾಗ್ಯದ ಇದು.
ಇರ್ಲಿ, ಅದಕ್ಕೆ ಇರ್ಲಿ
ಇರ್ಲಿ. ಮತ್ತ ಬಾಯಿ ಹಾಡ್ತಾ ತಮ್ಮ, ಬಾರಿ ಬಾರಿ ಜಾನಪದ ಹಾಡ್ತಾಳ.
ಏ ಜಾನಪದ ಹಾಡ ಪ್ರತಿ ಬಾಳ ಹುಷಾರದಾರ ಇವರು.
ಜಾನಪದ ಹಾಡ್ರಿ ಬ್ಯಾಡನಲ್ಲ. ನಿಮಗಂದ್ ಏನ್ ಹೇಳದಪ್ಪ ಅಂದ್ರ, ಲೇಡೀಸ್ ಹಾಡುವಂತ ಜಾನಪದ ಅಟ್ಟೆ ಹಾಡ್ರಿ
ಹೌದು, ಅಂದ್ರೆ ನಿಮ್ಗೆ ಬೆಲೆ ಸಿಗ್ತದ.
ಹೆಂಗಾಗ್ತದ ಮಾತು ಗೊತ್ತನು?
ಹೆಂಗ ಕಳಿಸ್ರ?
ಒಂದ್ ಊರೊಳಗೆ ಏನಾಗಿತ್ತಪ್ಪ ಅಂದ್ರ, ಆ ರಾಜ್ಯಸಭೆ ಕಲ್ತಿತ್ತು ತಮ್ಮ.
ಏನಾಗಿತ್ರಿ?
ಆ ರಾಜ್ಯಸಭೆದೊಳಗೆ ಏನಾಗಿತ್ರಿಪ್ಪ?
ರಾಜ್ಯಸಭೆ ಕಲ್ತಿತ್ತು. ಆ ತಂದೆ ಕೇಳನತ್ತ ಮಗಳಿಗೆ, ಬಾಯಿ ನಿನಗ ಎಂತ ವರ ಬೇಕು ಹೇಳು, ಅಂತ ವರನ ನಿನ್ನ ಹುಡುಕ್ಯಾಡಿ ತಂದು ನಿನಗ ಮಾಡಿ ಕೊಡ್ತೀನಿ.
ಯಾರಿಗೆ? ಆಹಾ, ಏನಂತ ಕೇಳುವರಿ?
ಏನ್ ಬಾಬಾ?
ಯಾರೋ ರಾಜ ಹೇಳ ಮಗಳಿಗೆ.
ದಮ್ ದಮ್.
ಪರಗಳ ಆಯ್ತ್ರಿ.
ಹಾ,
ಸಂಗೊಳ್ಳಿ ರಾಯನ ಪದವನ್ನು ಹಾಡ್ಬೇಕು ನಮ್ ಕೆಳಗದ.
ಹಾಡೋನು ಹಾಡೋಣ, ಮುಂದಿನ ಸಂದಿಗೆ ಹಾಡೋಣ.
ಸಂಗೊಳ್ಳಿ ರಾಯಣ್ಣನ ಒಂದಕ್ಕೆ ಡೋಕಕ್ಕ ಎರಡು ಹಾಡೋಣ, ಎರಡು.
ನೀ ಎಟ್ಟ ಪುಟ್ಟ ಇದೆಯಲ್ಲ ಅದ್ರ ಡಬಲ ಪುಟ್ಟ ನಾ ಸಂಗೊಳ್ಳಿ ರಾಯಣ್ಣನ ಮೇಲೆ ಇದ್ದೀನಿ ಕಾಕ. ಮುಂದಿನ ಸಂದಿಗೆ
ಸಂಗೊಳ್ಳಿ ರಾಯಣ್ಣದ ಹಾಡೋದೈತಿ.
ಹಾ,
ಹಾ, ಸಂಗೊಳ್ಳಿ ರಾಯಣ್ಣದ ಹಾಡೇ ಹೊಕ್ಕೆವು.
ಹೌದೌದು. ಹೇ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ, ಹಾ ಭಕ್ತಿಲೆ ಬಂದವಂಗ ಬಂಡಾರ ಹೊಡೆದು ಜಗಲಾಗ ಮೆರ್ಸಲು ಕರ್ತ. ಭೂತಾಳಿ ಮಾಸ್ತರ್ಗ ವರಕೊಟ್ಟ ಬೀರಪ್ಪ ಹಸ್ತತಿನ ಮೇಲೆ ಮಂಟ. ಭೂತಾಳಿ ಮಾಸ್ತರ್ಗ ವರಕೊಟ್ಟ ಬೀರಪ್ಪ ಹಸ್ತತಿನ ಮೇಲೆ ಇಟ್ಟ. ನಿಜ ರೂಪ ತೋರಿಸಿ ಸಾಹಿತ್ಯ ಬರೆಯಂತ ಹಸ್ತದ ಮೇಲೆ ಹೊಂಟ. ತೋರಿಸಿ ಸಾಹಿತ್ಯ ಬರೆಯಂತ ಹಸ್ತ ತಲೆ ಮೇಲೆ ಇಟ್ಟ. ಸೊನ್ನದ ಶರಣಾಗ ಗುರು ಮಾಡಿ ಕೊಟ್ಟು ಜಗಲಾಗ ಮೆರಿಯಂತ, ಜಗಲಾಗ ಮೆರಿಯಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಅದಿಯದಿ ಹಚ್ಚಿ ಕೊಟ್ಟಳ ತುಟಿಗೆ ಮೊತ್ತ. ಎರಡು ಮಕ್ಕಳಿಗೆ ಎದೆಗೆ ಹೈಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ನಿಲ್ಲವರು ಜಗದಾಗ ಯಾರೆಲ್ಲ ಎಳತಂದ ಭಗವಂತ. ನಿಲ್ಲವರು ಜಗದಾಗ ಯಾರೆಲ್ಲ ಎಳತಂದ ಭಗವಂತ. ಸೂತಾರ ದಾರಿ ಅವ ಪಾತಾರ ದಾರಿ, ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಕೊಟ್ಟಳ ತುಟಿಗೆ ಮೊತ್ತ.
ಸಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಸಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಸರಿಯಾದ ಕೈಲಾಕ ನಿರ್ಧಾರ ನನಗಲ್ಲ, ಬಾಳ ದಿನದಗಲ ಬಾಳ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ.